ಏನ್ ಮಾತಾಡ್ಲಿ
ಅದೇ.
ಏನ್ ಮಾತಾಡ್ಲಿ? ಎಲ್ಲಿ ನಿಮ್ಮ ಮನೆ?
ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಬಡವರಿಗೆ ಕಂಬಳಿ ವಿತರಣೆ. ಚಾಮರಾಜಪೇಟೆ ಕಂದವಾರ ವಾರ್ಡ್ಗಳಿಗೆ ಬ್ಲಾಂಕೆಟ್ ವಿತರಣೆ. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ನಗರ, ಚಾಮರಾಜಪೇಟೆ, ಕಂದವಾರ ಹಾಗೂ ಮುಷ್ಟೂರು ವಾರ್ಡ್ಗಳ ಬಡವರಿಗೆ ಚಳಿಗಾಲದಲ್ಲಿ ಹೊತ್ಕೊಂಡು ಬೆಚ್ಚಗಿರಿಸೋಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಹಾಗೂ ಮಾನಸ ಗ್ರೂಪ್ ಆಫ್ ಆಸ್ಪತ್ರೆ ಡಾಕ್ಟರ್ ಮಧುಕರ್ ಕಂಬಳಿ ಹಾಗೂ ಬ್ಲಾಂಕೆಟ್ ವಿತರಣೆ ಮಾಡಿದರು.
ಅದು ಚಳಿ ಅಲ್ವಾ ಈಗ? ಹಾ,
ಸಾಕಾಯ್ತುಂದ రెండు ಪ್ಯಾಕೆಟು.
తీసుకోవా, ಚಳಿ ಕಪ್ಕೋ ಬಾಗ. ಅಲ್ಲ, ನೀನ್ ಯಾರು ಹೇಳ್ತೀವ ನಾನು ಏನು?
ಯಜಮಾನ್ರೆ, ಡೈಲಿ ಬರುತ್ತಾ ಊಟ? ಹಾ, ಸಾಕಾಗತ್ತಾ ನಿಮ್ಗೆ? ಅಲ್ಲ, ಸಾಕಾಗತ್ತಾ? ಇನ್ನೂ ಒಂದ್ ಬೇಕಾ ಎಕ್ಸ್ಟ್ರಾ? ಸಾಕಲ್ವಾ? ನೋಡಿ.
ಅಣ್ಣ, ಚಳಿ.
ಕಂಬಳಿಯನ್ನ ಸ್ವೀಕರಿಸಿದ ವೃದ್ಧರು, ನಿರ್ಗತಿಕರು ಸಾಮಾಜಿಕ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಚಿಕ್ಕಬಳ್ಳಾಪುರ ನಗರದ ಚಾಮರಾಜಪೇಟೆ, ಕಂದವಾರ ಹಾಗೂ ಮಷ್ಟೂರು ಬಡವರಿಗೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಮಾನಸ ಗ್ರೂಪ್ ಆಫ್ ಆಸ್ಪತ್ರೆಗಳ ಡಾಕ್ಟರ್ ಮಧುಕರ್ ಬ್ಲಾಂಕೆಟ್ ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ, ಚಳಿಗಾಲ ಶುರುವಾದ ಹಿನ್ನೆಲೆ ನನ್ನ ಸ್ನೇಹಿತರಾದ ಮಾನಸ ಆಸ್ಪತ್ರೆಯ ಡಾಕ್ಟರ್ ಮಧುಕರ್ ಸಾಮಾಜಿಕ ಜಾಲತಾಣದಲ್ಲಿ ಬಡ ವೃದ್ಧರಿಗೆ ಸಹಾಯ ಮಾಡಬೇಕಾಗಿದೆ ಅಂತ ಪೋಸ್ಟ್ ಮಾಡಿದ್ದು, ಕೂಡಲೇ ಅವರ ಜೊತೆ ಚರ್ಚಿಸಿ ಬಡವರಿಗೆ ಚಳಿಗಾಲದಲ್ಲಿ ಅನುಕೂಲವಾಗಲೆಂದು ಕಂಬಳಿಯನ್ನ ಅವರ ಜೊತೆಯಲ್ಲಿ ವಿತರಿಸಿದ್ದೀನಿ. ಬದುಕು ಶಾಶ್ವತ ಅಲ್ಲ, ಇದ್ದಷ್ಟು ದಿನ ದೇವರು ನಮಗೆ ನೀಡಿದ್ರಲ್ಲಿ ಒಂದಿಷ್ಟು ಸಮಾಜಕ್ಕಾಗಿ ನೀಡಬೇಕು. ಕಷ್ಟದಲ್ಲಿರೋರಿಗೆ ಸ್ಪಂದಿಸಿ ಕೈಲಾದಷ್ಟು ಸಹಾಯವನ್ನ ಮಾಡಿದಾಗ ಅವರ ಮುಖದಲ್ಲಿ ಮಂದಹಾಸ ಮೂಡುತ್ತೆ, ಆ ಕ್ಷಣ ಮನಸ್ಸಿಗೆ ತೃಪ್ತಿ ತರುತ್ತೆ ಅಂತ ಹೇಳಿದ್ರು.
ಕಾರ್ಯಕ್ರಮ ನಾನು ಎರಡು ಮೂರು ದಿವಸ ಹಿಂದೆ ನಮ್ಮ ಡಾಕ್ಟರ್ ಮಧುಕರ್ ಸಾರು, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಹಿರಿಯರು, ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಈ ರೀತಿ ಚಿಕ್ಕಬಳ್ಳಾಪುರದ ಎಷ್ಟೋ ಜನ ವೃದ್ಧರು ಮತ್ತು ಅಶಕ್ತರು ಈ ಕೊರೆಯೋ ಚಳಿಯಲ್ಲಿ ನಿಜಕ್ಕೂ ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೇನಾದರೂ ನಾವೆಲ್ಲ ಸೇರಿ ಸಹೃದಯರೆಲ್ಲ ಸೇರಿ ಏನಾದರೂ ಮಾಡ್ಬೋದಾ ಅಂತ ಒಂದು ಪೋಸ್ಟ್ ಹಾಕಿದ್ರು. ಯಾರಾದರೂ ಇದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತಲೂ ಹಾಕಿದ್ರು. ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಡಾಕ್ಟ್ರ್ ಏನಾದರೂ ಮಾಡೋಣ ಅಂತ ಹೇಳಿದೆ. ಅವರು ಒಂದಷ್ಟು ಜನಗಳನ್ನ ಆಲ್ರೆಡಿ ಗುರುತಿಸಿದ್ರು. ಮತ್ತು ಅವ್ರಿಗೆಲ್ಲ ಮಾಡೋಣ ಅಂತ ಹೇಳಿದ ತಕ್ಷಣ ಆ ಬ್ಲ್ಯಾಂಕೆಟ್ಸು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಅವರೇ ವ್ಯವಸ್ಥೆ ಕೂಡ ಮಾಡಿದ್ರು.
ನಾವು ಅವ್ರ ಜೊತೆ ನಿಂತ್ಕೊಂಡು ಇವತ್ತು ಆ ಬ್ಲ್ಯಾಂಕೆಟ್ಸ್ನ ತಗೊಂಬಂದು ಯಾರ್ಯಾರು ಅದಕ್ಕೆ ಅವಶ್ಯಕತೆ ಇದೆ ಅವ್ರಿಗೆಲ್ಲ ಕೊಡುವಂಥ ಒಂದು ಸಣ್ಣ ಅಳಲ್ ಸೇವೆನ ನಾವು ಯಾವಾಗಲೂ ಏನು ಮಾಡ್ತಾ ಇರ್ತೀವೋ ಅದೇ ಥರ ಮಾಡ್ಕೊಂಡು ಹೋಗ್ತಾ.
ಡಾಕ್ಟರ್ ಮಧುಕರ್ ಮಾತನಾಡಿ, ಕಳೆದ ವರ್ಷಗಳಿಗಿಂತ ಈ ವರ್ಷದ ಚಳಿಗಾಲ ತುಂಬಾ ಡೇಂಜರ್ ಆಗಿದೆ. ಜನರು ಆದಷ್ಟು ಬಿಸಿ ನೀರು, ಕಂಬಳಿ ಹೊದ್ದು ಬಿಸಿ ಬಿಸಿ ಊಟವನ್ನ ತೆಗೆದುಕೊಂಡು ಜೀವನ ನಡೆಸಬೇಕು. ತನ್ನ ಸುತ್ತಮುತ್ತಲ ಪರಿಸರವನ್ನ ಸ್ವಚ್ಛತೆಯಿಂದ ಇಟ್ಕೊಳ್ಬೇಕು. ನಮ್ಮ ಮಾನಸ ಆಸ್ಪತ್ರೆ ಟ್ರಸ್ಟ್ನಿಂದ ಮಧ್ಯಾಹ್ನದ ಊಟ ನಿರ್ಗತಿಕರು ಕಾಲೋನಿಗಳಿಗೂ ಕೊಡ್ತಾ ಇದ್ದೀವಿ. ಇನ್ನಷ್ಟು ಜನರಿಗೆ ಊಟ ಬೇಕೆಂಬ ಬೇಡಿಕೆ ಬಂದಿದೆ, ಅದನ್ನ ಪೂರೈಸುವುದಾಗಿ ಭರವಸೆ ಕೊಟ್ಟರು.
ನಿಮ್ಮ ಮಾತನ್ನ ನಾವು ಒಪ್ಕೋತೀನಿ. ಇದಕ್ಕೆ ಸಾಕ್ಷಿ ಏನಂದರೆ, ನೀವು ಯಾವುದೇ ಆಸ್ಪತ್ರೆಗೆ ಹೋದರೂ ಸಾಮಾನ್ಯವಾಗಿ ಡಿಸೆಂಬರ್ ಅಂತಂದರೆ ಜನ ಕಮ್ಮಿ ಇರುವಂತಹ, ಯಾಕೆಂದರೆ ಚಳಿಯಿಂದ ಮನೆಯಿಂದ ಜನ ಆಚೆ ಬರೋದಿಲ್ಲ. ಬಟ್ ಈ ಸಲ ಯಾರೇ ನೋಡಿದ್ರೆ ಆ ಡಾಕ್ಟ್ರು ಕೆಮ್ತಾ ಇರ್ತಾರೆ, ಆ ಪೇಷಂಟು ಕೆಮ್ತಾ ಇರ್ತಾರೆ. ತುಂಬ ತುಂಬ ಭೀಕರವಾಗಿದೆ ಈ ಸಲ. ಹಾಗಾಗಿ ಫಸ್ಟು ಯಾವುದೇ ತೊಂದರೆಯಿಂದ ಮೊದಲನೇ ಆದ್ಯತೆಯೇ ಸ್ವಚ್ಛತೆ ಸರ್. ಸ್ವಚ್ಛತೆ ಇಲ್ಲದೆ ಏನೂ ಆಗೋದಿಲ್ಲ. ನಮ್ಮ ಇಮ್ಯುನಿಟಿ ಅಂತ ಏನು ಹೇಳ್ತೀವೋ, ನಾವು ಆ ಸ್ವಚ್ಛತೆ ಎಷ್ಟು ಕಾಪಾಡ್ಕೋತೀವೋ. ಸ್ವಚ್ಛತೆ ಅಂದರೆ ನನ್ನ ಮನೆ ಇದ್ದರೆ ಸಾಲದು, ಮನೆ ಮುಂದೆ ಚರಂಡಿ ಇರಬೇಕು, ರೋಡ್ ಕ್ಲೀನಾಗಿರಬೇಕು, ನಮ್ಮ ಏರಿಯಾ ಕ್ಲೀನಾಗಿರಬೇಕು.
ಇದೇ ಸಂದರ್ಭದಲ್ಲಿ ಕಂಬಳಿ ಸ್ವೀಕರಿಸಿದ ವೃದ್ಧರು ಸಂದೀಪ್ ಬೀರೆಡ್ಡಿ ಹಾಗೂ ಮಧುಕರ್ ಅವರಿಗೆ ದೇವರು ಆಯಸ್ಸು ಆರೋಗ್ಯ ನೀಡ್ಲಿ ಅಂತ ಆಶೀರ್ವಾದ ಮಾಡಿದ್ರು. ಚಳಿಗಾಲದಲ್ಲಿ ಕಂಬಳಿ ವಿತರಿಸಿ ಮಾನವೀಯತೆ ಮೆರೆದ ಸಂದೀಪ್ ಬೀರೆಡ್ಡಿ ಜನರ ಮೆಚ್ಚುಗೆಗೆ ಪಾತ್ರರಾದ್ರು. ಕಂಬಳಿ ವಿತರಿಸಲು ಬಂದಿದ್ದ ಸಂದೀಪ್ ರೆಡ್ಡಿ ಅವರನ್ನ ಜನಪ್ರತಿನಿಧಿ ಅಂತ ಭಾವಿಸಿ ನಿವಾಸಿಗಳು ತಮ್ಮ ವಾರ್ಡ್ ಸಮಸ್ಯೆಗಳನ್ನ ಹೇಳತೊಡಗಿದ್ರು. ನಾನು ಜನಪ್ರತಿನಿಧಿಯಲ್ಲ, ಕೈಲಾದಷ್ಟು ಸಹಾಯ ಮಾಡೋಕೆ ಬಂದಿದ್ದೀನಿ ಎಂದು ತಿಳಿಸಿದ್ರು. ಅವರ ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷ ಅಮೃತ ಮಹೋತ್ಸವ ಆಚರಿಸಿದ್ದೀವಿ, ಆದರೂ ಕೂಡ ಜನರಿಗೆ ಬಹಳಷ್ಟು ಮೂಲ ಸೌಕರ್ಯಗಳು ಒದಗಿಸಬೇಕಾಗಿದೆ. ಚುನಾಯಿತ ಜನಪ್ರತಿನಿಧಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸೋ ಜೊತೆಗೆ ತಮ್ಮ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಅಂತ ಹೇಳಿದ್ರು.
ಯಾವ ಕ್ಲಾಸು? ಸ್ಕೂಲ್ಗೆ ಹೋಗಿಲ್ಲ ಇನ್ನಮ್ಮ? ಕೂಲಿ ಮಾಡ್ತೀಯ ದೊಡ್ಡವನಂದ್ಮೇಲೆ? ಮತ್ತೆ ಏ ಚೆನ್ನಾಗಿ ಓದ್ರೇನೆ ಏನಾದರೂ ಆಗೋದು. ಏನು ಏನಲೇ ಅಯ್ಯ, ನಿನ್ನ ಓದಬೇಕು ಚೆನ್ನಾಗಿ. ಏನ್ ಏನ್ ನಿನ್ನ ಹೆಸರು? ಹೋಗ್ಬೇಕಮ್ಮ, ಸ್ಕೂಲ್ಗೆ ಹೋಗ್ಬೇಕು. ನಿಮ್ಮ ಟೀಚರ್ನ ಕಳಿಸ್ತೀನಿ ಬೆಳಗ್ಗೆ ಮನೆ ಹತ್ರ. ಕಳಿಸ್ಲಾ? ಏಯ್ ಕಳಿಸ್ಲೇನೋ? ಬೆಳಗ್ಗೆ ಹೋಗ್ಬೇಕು ಸ್ಕೂಲ್ಗೆ. ಕೊಡು, ನೀನು ಕೊಡು, ನೀನು ಕೊಡು. ಡಾಕ್ಟ್ರಿಗೆ ಡಾಕ್ಟ್ರೆ ಕೊಡಿ, ಕೊಡಿ ಡಾಕ್ಟ್ರೆ, ಕೊಡಿ ಡಾಕ್ಟ್ರೆ, ನಿಮ್ಮಿಂದ ಇವತ್ತು ಆಗ್ತಾ ಇರೋದಿಲ್ಲ. ಆಯ್ತು, ಮಾಡ್ತೀನಿ.
ಡೈಲಿ ಬರ್ತಾ ಇದೆಯಾ ಊಟ? ಸಾಕಾಗತ್ತಾ ಎಷ್ಟು? ಒಂದು ರಾತ್ರಿ ತಿನ್ಕೋತೀರಾ?
ಅಯ್ಯ, ಒಬ್ಬನಿಗಿನ ಒಬ್ರು ಮುಂದೆ ಹೊರಟೋಗ್ತಾರ.
ಇನ್ನೊಂದೆರಡು ಕೊಟ್ಟೋಗ್ತಲ್ಲ.
ಅಲ್ಲ, ಈಗ ಒಂದು ಮತ್ತೆ ಶಾರ್ಟೇಜ್ ಆಗೋದು ಬೇಡ ಈಗ. ಡಾಕ್ಟ್ರೆ ಡಾಕ್ಟ್ರೆ.